ಖತರ್ನಾಕ್ ಕಳ್ಳರನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಮಾದನಾಯಕನಹಳ್ಳಿ ಪೊಲೀಸರು ಈಗ ಆರೋಪಿಗಳನ್ನು ಬಂಧಿಸಿದ್ದಾರೆ. ಸಿದ್ದು ಹಾಗೂ ಶ್ರೀಕಾಂತ್ ಬಂಧಿತ ಆರೋಪಿಗಳಾಗಿದ್ದಾರೆ. ಮೂರು ತಿಂಗಳ ಹಿಂದೆ ಮನೆ ಕಳ್ಳತನ ದೂರು ದಾಖಲಾಗಿತ್ತು. ಬಂಧಿತರಿಂದ ಮುನ್ನೂರ ನಲವತ್ತೆಂಟು ಗ್ರಾಂ ಚಿನ್ನ ಮತ್ತು ಒಂದು ಬೈಕ್ ವಶಕ್ಕೆ ಪಡೆಯಲಾಗಿದೆ. ಎ ಒನ್ ಆರೋಪಿ ಸಿದ್ದು ವಿರುದ್ಧ ಸಾಕಷ್ಟು ಪ್ರಕರಣ ದಾಖಲಾಗಿತ್ತು. ಹುಳಿಮಾವು, ಸೂರ್ಯ ಸಿಟಿ, ಕುಂಬಳಗೋಡು, ಕೋಣನಕುಂಟೆ ಹಾಗೆ ಗುಡ್ಡೇನಹಳ್ಳಿಯಲ್ಲಿ ಬಹಳ ಕೇಸು ದಾಖಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಮನೆಗಳ್ಳತನ ಮಾಡ್ತಿದ್ದ ಖತರ್ನಾಕ್ ಕಳ್ಳರನ್ನು ಇದೀಗ ಅರೆಸ್ಟ್ ಮಾಡಲಾಗಿದೆ. ಮನೆಗಳ್ಳತನ ಮಾಡ್ತಿದ್ದ ಖತರ್ನಾಕ್ ಕಳ್ಳರನ್ನು ಅರೆಸ್ಟ್ ಮಾಡಲಾಗಿದೆ. ಆರೋಪಿಗಳನ್ನು ಮಾದನಾಯಕನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಸಿದ್ದು ಹಾಗೂ ಶ್ರೀಕಾಂತ್ ಬಂಧಿತ ಆರೋಪಿಗಳಾಗಿದ್ದಾರೆ. ಮೂರು ತಿಂಗಳ ಹಿಂದೆ ಮನೆಗಳ್ಳತನ ದೂರು ದಾಖಲಾಗಿತ್ತು. ಬಂಧಿತರಿಂದ ಮುನ್ನೂರ ನಲವತ್ತೆಂಟು ಗ್ರಾಂ ಚಿನ್ನ ಮತ್ತು ಒಂದು ಬೈಕ್ ಅನ್ನು ವಶಕ್ಕೆ ಪಡೆಯಲಾಗಿದೆ. ಎ ಒನ್ ಆರೋಪಿ ಸಿದ್ದು ವಿರುದ್ಧ ಸಾಕಷ್ಟು ಪ್ರಕರಣ ದಾಖಲಾಗಿತ್ತು. ಹುಳಿಮಾವು, ಸೂರ್ಯ ಸಿಟಿ, ಕುಂಬಳಗೋಡು, ಕೋಣನಕುಂಟೆ, ಗುಟ್ಟೇನಹಳ್ಳಿ ಠಾಣೆಗಳಲ್ಲಿ ಕೇಸ್ ದಾಖಲಾಗಿತ್ತು ಅಂತ ತಿಳಿದು ಬರ್ತಾ ಇದೆ.